ಒಂದು ಒಂದು ನಲವತ್ತೆಂಟು ಸಾವಿರ ವ್ಯೂಸಿಗೆ ಎಷ್ಟು Dollar count ಆಗಿದೆ ಅಂತ ಅಷ್ಟೇ ಆಗಿತ್ತು. ನನಗೆ ನಿಮ್ಮ ಮುಂದೆ ಹೇಳಬೇಕು, ನಿಮಗೆ ತೋರಿಸ್ಬೇಕು ಅಂತ. Hi friends, welcome back to my channel. Friends, ಇವತ್ತೊಂದು ಸಣ್ಣ ಒಂದು ಖುಷಿಯನ್ನು, ನನ್ನ ಒಂದು ಖುಷಿಯನ್ನು ನಿಮ್ಮ ಮುಂದೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂತಂದರೆ ಫ್ರೆಂಡ್ಸ್, ನನ್ನ ಈಗ ಒಂದು ನಾಲ್ಕು ತಿಂಗಳ ಹಿಂದೆ ಒಂದು ವೀಡಿಯೋಕ್ಕೆ ನಾನೊಂದು ಹವ್ಯಕರ ವೀಡಿಯೋ ಹಾಕಿದ್ದೆ. ಅದು ನಲವತ್ತೆಂಟು ಕೆ ಓಡಿದೆ, ಅಂದರೆ ನಲವತ್ತೆಂಟು ಕೆ ವ್ಯೂಸ್ ಬಂದಿತ್ತು. ಸೊ ವೈರಲ್ ಆಗಿತ್ತು, ಚೆನ್ನಾಗಿ ವೈರಲ್ ಆಗಿತ್ತು. ನನಗೆ ಅಂದ್ಕೊಂಡೇ ಇರಲಿಲ್ಲ ನಾನು, ತುಂಬ ನಾನು ಖುಷಿ ಪಟ್ಟಿದ್ದೆ. ಯಾಕೆಂತಂದರೆ ವೈರಲ್ ಆಗೋದು ಅಂದರೆ ಒಂಥರ ಸರ್ಪ್ರೈಸು. ಅದರಲ್ಲೂ ಒನ್ ಕೆ, ಎರಡು ಕೆ, ಮೂರು ಕೆ ಆದರೆ ಹೋಗಿ ಓಕೆ, ಅದು ಹತ್ತು ಕೆ, ಇಪ್ಪತ್ತು ಕೆ, ನಲವತ್ತೆಂಟು ಕೆ, ಇನ್ನೂ ಸ್ವಲ್ಪ ಸ್ವಲ್ಪ ಒಂದೊಂದು ಒಂದೊಂದು ವ್ಯೂಸ್ ಬರ್ತಾನೆ ಇರುತ್ತೆ. ಅಷ್ಟು ವ್ಯೂಸ್ ಬಂದಿದೆ ಅಂದರೆ ನಮಗದು ನಂಬೋಕ್ಕಾಗಲ್ಲ. ನನಗೂ ಹಾಗೆ ಆಗಿತ್ತು. ಆಮೇಲೆ ಅದರಲ್ಲಿ ವೈರಲ್ ಅಂದ ಕೂಡಲೇ ಎಲ್ಲದೂ ಬರುತ್ತೆ. ಅಂದರೆ ಸಬ್ಸ್ಕ್ರೈಬರ್ಸು ಆ್ಯಡ್ ಆಗ್ತಾರೆ, ತುಂಬ ಜನ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಮತ್ತು ವಾಚ್ ಅವರ್ಸ್ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಮೊನಟೈಸ್ ಆದವರಿಗೆ Dollar count ಆಗುತ್ತೆ. ಮೊನಟೈಸ್ ಆಗಿಲ್ಲ ಅಂದರೆ ವೈರಲ್ ಆದವರಿಗಂತೂ ಬೇಗನೆ ಮೊನಟೈಸ್ ಆಗಲಿಕ್ಕೆ ಈ ವಾಚ್ ಅವರ್ಸ್ ತುಂಬ ಬೇಗ ಹೆಲ್ಪ್ ಮಾಡುತ್ತೆ. ಅದು ಎಲ್ರಿಗೂ ಗೊತ್ತಿದೆ, ಭಾಳಷ್ಟು ಜನರದ್ದು ವೀಡಿಯೋ ವೈರಲ್ ಆದಾಗ ಗೊತ್ತಿರುತ್ತೆ. ನಂದು ಹಾಗೆ ನಾನೆಲ್ಲ ನಿಮಗೆ ತೋರಿಸ್ತೀನಿ ನನ್ನ ಆ ವಿಡಿಯೋದಲ್ಲಿ ಎಷ್ಟು ಡಬ್ಲ್ಯೂ ಎಚ್ ಸಿಕ್ಕಿದೆ. ಆ್ಯಕ್ಚುಲಿ ಮೋನೋ ಆದವರಿಗಂತೂ ಡಬ್ಲ್ಯೂ ಎಚ್ಚಿಂದ ಅಗತ್ಯ ಇರಲ್ಲ, ವಾಚ್ ಅವರ್ಸಿಂದ ಅಗತ್ಯ ಇರಲ್ಲ. ಬಟ್ ಆದರೂ ನಾನು ತೋರಿಸ್ತೀನಿ ಎಷ್ಟು ಬಂದಿತ್ತು ಅಂತ. ಆಮೇಲೆ ನನಗೆ ಅದರಲ್ಲಿ ಎಷ್ಟು Dollar count ಆಗಿದೆ, ಎಷ್ಟು ಮತ್ತು ಇದು ಸಬ್ಸ್ಕ್ರೈಬರ್ಸ್ ಬಂದರು ಅಂತೆಲ್ಲ ನಿಮ್ಗೆ ಹೇಳ್ತೀನಿ. ಇನ್ನೊಂದು ಹೇಳ್ತೀನಿ, ಅದರಲ್ಲಿ Dollar ನಾವು ಅಂದ್ಕೊಳ್ಳೋ ರೀತಿಯಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಯೋಚನೆ ಮಾಡಿರ್ತೀವಿ. ನಾನು ಇನ್ಫ್ಯಾಕ್ಟ್ ನಾನು ಸಹ ನಾನು ಯೋಚನೆ ಮಾಡಿದ್ದೆ, ಈ ಒಂದು ನಲ್ವತ್ತು ಕೆ ಐವತ್ತು ಕೆ ವ್ಯೂಸ್ ಬಂದಾಗ ಆಲ್ಮೋಸ್ಟ್ ಮೂವತ್ತು Dollar ಬಂದ್ಬಿಡ್ಬೋದೇನೋ ಅಂತ. ಬರುತ್ತೆ, ಇಲ್ಲ ಅಂತಿಲ್ಲ, ಬರಬಹುದು, ನನಗೂ ಅಷ್ಟು ಐಡಿಯಾ ಇಲ್ಲ. ಬಟ್ ಒಂದೊಂದು ವೀಡಿಯೋದ ಮೇಲೆ ಹೋಗುತ್ತೇನೋ, ಒಂದೊಂದು ಟಾಪಿಕ್ ಮೇಲೆ ಹೋಗುತ್ತೇನೋ, ಒಂದೊಂದು ಜನ ನೋಡಿರುವಂಥ ಒಂದು ಎವರೇಜ್ ಮೇಲೆ ಹೋಗುತ್ತೇನೋ, ಅದೇನೂ ಗೊತ್ತಿಲ್ಲ. ಅಂದರೆ ಒಂದೊಂದು ವೀಡಿಯೋಕ್ಕೆ ಒಂದೊಂದು ಥರ ಇರುತ್ತೆ. ಅಲ್ಲಿ ಪರ್ ಕೆದಲ್ಲಿ ತೋರಿಸಿದಾಗ ಅದು ಮೊನಟೈಸ್ ಆದವ್ರಿಗೆ ಗೊತ್ತಿರುತ್ತೆ, ಮೊನಟೈಸ್ ಆಗದೆ ಹೋದವರಿಗೆ ಮುಂದೆ ಗೊತ್ತಾಗುತ್ತೆ ಅದೇನು ಅಂತ ನಾನು ಈಗ ತೋರಿಸ್ತೀನಿ. ಅಂದರೆ ಈಗ ನಾವು ನಮಗನ್ಸುತ್ತೆ ಒಂದು ಸಾವಿರ ವ್ಯೂಸ್ ಬಂದರೆ ಒನ್ Dollar ಬರುತ್ತೇನೋ, ಅಥವಾ ಎಷ್ಟು ವ್ಯೂಸ್ ಬಂದರೆ ಎಷ್ಟು Dollar count ಆಗ್ಬೋದು ಅಂತ ನಮಗೇನೂ ಗೊತ್ತಿರಲ್ಲ. ಫಸ್ಟ್ ಅಂತೂ ನನಗೂ ಏನೂ ಗೊತ್ತಿರಲಿಲ್ಲ. ಆಮೇಲೆ ನಾನು ಅನ್ಕೋತಿದ್ದೆ ಒಂದು ಮೂರು ಸಾವಿರ, ಎರಡು ಸಾವಿರ, ಎಷ್ಟೋ ವೀಡಿಯೋ ಎಲ್ಲ ನೋಡಿದಾಗ ಒಬ್ಬೊಬ್ಬರು ಒಂದೊಂದು ವೀಡಿಯೋದಲ್ಲಿ ಹೇಳ್ತಿದ್ರು ಮೂರು ಸಾವಿರ ವ್ಯೂಸ್ ಬಂದರೆ ಒನ್ ಡಾಲರು, ಅಥವಾ ಎರಡು ಸಾವಿರ ವ್ಯೂಸ್ ಬಂದರೆ, ಅಥವಾ ನಾಲ್ಕು ಸಾವಿರ ವ್ಯೂಸ್ ಬಂದರೆ ಒಂದು Dollar count ಆಗುತ್ತೆ. ಹಾಗೇನು ಪರ್ಟಿಕ್ಯುಲರ್ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂದೊಂದು ವೀಡಿಯೋದ ಮೇಲೆ ಹೋಗುತ್ತೆ. ಈಗ ನನಗೇನಾಗಿದೆ ಅಂತಂದರೆ, ಈಗ ನಮ್ಮ ವಿಡಿಯೋ ನೋಡೋದ್ರ ಮೇಲೆ ಜನರು ಎಷ್ಟು ನೋಡಿದ್ದಾರೆ ಅಂದರೆ, ಈಗ ಒಂದು ಹತ್ತು ಸಪೋಸ್ ಒಂದು ಒಂಬತ್ತರಿಂದ ಹತ್ತು ನಿಮಿಷ ವಿಡಿಯೋ ಹಾಕಿದ್ದೀವಿ ಅಂದಾಗ ಅದರಲ್ಲಿ ಎಷ್ಟು ನಿಮಿಷ ನೋಡಿದ್ದಾರೆ ಅಥವಾ ಆ್ಯಡ್ ಬಂದಿರುತ್ತಲ್ವ, ಆ್ಯಡ್ಸನ್ನು ಎಷ್ಟು ನಮ್ಮ ಆ್ಯಡ್ಸ್ ಸ್ಕಿಪ್ಪೇಬಲ್ಲು ನಾನ್ ಸ್ಕಿಪ್ಪೇಬಲ್ಲು ಅಂತ ಇರುತ್ತೆ. ಅದರಲ್ಲಿ ಜನ ಎಷ್ಟು ಆ ಆ್ಯಡನ್ನು ಸ್ಕಿಪ್ ಮಾಡದೆ ನೋಡಿರ್ತಾರೆ. ಕೆಲವೊಂದು ನಾನ್ ಸ್ಕಿಪ್ಪೇಬಲ್ಲು ಅಂದರೆ ಅದು ಸ್ಕಿಪ್ ಮಾಡೋಕ್ಕೆ ಬರಲ್ಲ, ಖಂಡಿತ ಅದು ಆ್ಯಡ್ ಮುಗಿದ ಮೇಲೆ ನಾವು ಆ ವಿಡಿಯೋನ ಕಂಟಿನ್ಯೂ ಮಾಡಬೇಕಾಗುತ್ತೆ ಅಲ್ವಾ. ಹಾಗೆಲ್ಲ ಆದಾಗ ಅಂದರೆ ಸ್ಕಿಪ್ಪೇಬಲ್ ಆ್ಯಡ್ ಅಂದ ಕೂಡಲೇ ಅಲ್ಲಿ ಸ್ಕಿಪ್ಪನ್ನು ಮಾಡಿಬಿಡ್ತಾರೆ. ಆ್ಯಡ್ ಬಂತು ಅಂದ ಕೂಡಲೇ ಆಲ್ಮೋಸ್ಟ್ ಜನರು ಎಲ್ಲರೂ ಸ್ಕಿಪ್ ಮಾಡಿಬಿಡ್ತಾರೆ. ಅದರಲ್ಲೂ ನಾವು ಯೂಟ್ಯೂಬರ್ಸಿಗೆ ನಮ್ಗೆ ಗೊತ್ತಿರುತ್ತೆ ಸ್ಕಿಪ್ ಮಾಡಿದ್ರೆ ನಮ್ಮದು Dollar count ಆಗಲ್ಲ ಅಂತ. ಅದು ನಾರ್ಮಲ್ ಬೇರೆ ಜನರಿಗೆ, ನಾನ್ ಯೂಟ್ಯೂಬರ್ಸಿಗಂತೂ ಗೊತ್ತಿರಲ್ಲ. ಪಬ್ಲಿಕ್ ಏನು ಬಂದಿರುತ್ತ ಬಂದಿರುತ್ತಲ್ವ ಜನ ನೋಡಲಿಕ್ಕೆ ಅಂತ ವೀಡಿಯೋ ವೈರಲ್ ಆದಾಗ ಬಹಳಷ್ಟು ಜನ ಬರ್ತಾರೆ. ಅವರೆಲ್ಲರೂ ಯೂಟ್ಯೂಬರ್ಸೇ ಅಂತ ಹೇಳಕ್ಕೆ ಬರಲ್ಲ. ಅವರೆಲ್ಲ ಸ್ಕಿಪ್ ಯಾ ಎಲ್ಲ ವೀಡಿಯೋನ ಸ್ಕಿಪ್ ಮಾಡಿಬಿಡ್ತಾರೆ. ಎಲ್ಲ ಆ್ಯಡನ್ನು ಬಂದಾಗ ಸಾರಿ ವೀಡಿಯೋ ಎಲ್ಲ ಸ್ಕಿಪ್ ಮಾಡಿಬಿಡ್ತಾರೆ ಆ್ಯಡ್ಸನ್ನು. ಆಲ್ಮೋಸ್ಟ್ ಹೀಗೆ ನಾವು ಒಬ್ಬರು ಸಪೋರ್ಟ್ ಮಾಡುವಾಗ ಹಾಗೆ ಮಾಡಬಾರ್ದು. ಸ್ವಲ್ಪ ಆ್ಯಡನ್ನು ಎಲ್ಲರೂ ಆ್ಯಡನ್ನು ಸ್ವಲ್ಪ ನೋಡಬೇಕು. ಯಾಕೆಂತಂದರೆ ನಮ್ಮಂತಲೇ ಇನ್ನೊಬ್ಬರು ಅಂತ ತಿಳ್ಕೊಬೇಕು. ಜಸ್ಟ್ ಮಾನಿಟೈಸ್ ಆದವರಿಗೆಲ್ಲ ಆ್ಯಡ್ ಬಂದ್ರೇ ಮೇನ್. ಅದು ಆ್ಯಡ್ ಇಲ್ಲ ಅಂದರೆ ಏನೂ ನಮಗೆ Dollar count ಆಗಲ್ಲ, ಎಷ್ಟೇ ವ್ಯೂಸ್ ಬರಲಿ, ಒಂದು ಲಕ್ಷ ವ್ಯೂಸ್ ಬಂದರೂ. ಹಾಗೆ ನಂದು ನಲವತ್ತೆಂಟು ಕೆ ಅಂತ ಹೇಳಿದ್ನಲ್ವ ನಾನು, ನನಗೆ ನಂಬೋಕ್ಕೆ ಆಗ್ತಾ ಇರಲಿಲ್ಲ. ನಾನು ಡಾಲರ್ ಬಹಳಷ್ಟು ಬರುತ್ತೇನೋ, ಒಂದು ಇಪ್ಪತ್ತು ಡಾಲರ್ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಯೂಟ್ಯೂಬ್ ಆದರೆ ಯೂಟ್ಯೂಬ್ ಒಂದೊಂದು ಸರಿ ಅನಿಸುತ್ತೆ, ಯೂಟ್ಯೂಬ್ ಅಷ್ಟೆಲ್ಲ ಕೊಡೋಲ್ಲ, ಯೂಟ್ಯೂಬು ಬಹಳ ಕಂಜೂಸಿತನ ಮಾಡುತ್ತೆ ಅನಿಸುತ್ತೆ ನನಗೆ. ಆ್ಯಕ್ಚುಲಿ ನಾನು ನಿಮಗೆ ತೋರಿಸ್ತೀನಿ, ಯೂಟ್ಯೂಬು ಬಹಳ ಯಾಕೋ ಗೊತ್ತಿಲ್ಲ, ನಾವು ಅಂದ್ ಯಪ್ಪ ಇದರಲ್ಲಿ ಚೆನ್ನಾಗಿ ವ್ಯೂಸ್ ಬಂದಿದೆಯಲ್ವ, ಅಟ್ಲೀಸ್ಟ್ ಇದರಲ್ಲೂ ಬಹಳಷ್ಟು ಡಾಲರ್ ನಂದು ಕಂಪ್ಲೀಟ್ ಆಗಿಬಿಡಲಿ, ಹಂಡ್ರೆಡ್ ಡಾಲರು. ನಾವು ಏನೇನೋ ಕನ್ಸು ಕಾಣ್ತೀವಿ, ಆಸೆ ಪಡ್ತೀವಿ, ಆದರೆ ಅದೆಲ್ಲ ಸುಮ್ಮನೆ ಬಿಡಿ. ಅದು ಯೂಟ್ಯೂಬಿಂದು ಒಂದು ಕ್ರೈಟೀರಿಯಾ ಇರುತ್ತೆ, ಅಥವಾ ಯೂಟ್ಯೂಬ್ ಅದು ಜನರ ನೋಡೋ ಇದಕ್ಕೆ ತಕ್ಕಂತೆ ಸ್ಪಂದಿಸುತ್ತೆ. ಯೂಟ್ಯೂಬಿಂದ ಏನಿರಲ್ಲ. ಆದರೂ ಯೂಟ್ಯೂಬ್ ಇತ್ತೀಚೆಗೆ ಎಲ್ಲದಕ್ಕೂ ತುಂಬ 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 ಕಡಿಮೆ ಡಾಲರ್ ಕೊಡ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೂ ಹಾಗೆ ಅನ್ನಿಸ್ತಾ ಇದೆಯಾ? ಬಹಳಷ್ಟು ವೀಡಿಯೋದಲ್ಲಿ ತುಂಬ ಕಡಿಮೆ ಡಾಲರ್ ಬರ್ತಾ ಇದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ it's okay, ಅದು ಯೂಟ್ಯೂಬಿಂದು ಇದು, ಅದರಲ್ಲಿ ಏನಾದ್ರು ರೂಲ್ಸ್ ಇರುತ್ತೆ, ಅವರದ್ದೇ ಆದ ಒಂದು ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ನಮ್ಗೆ ಅದು ಗೊತ್ತಿರಲ್ಲ. ಬಟ್ ನನ್ನ ಆ ವಿಡಿಯೋಕ್ಕೆ ನಾನು ಹೇಳ್ತೀನಿ, ನಲವತ್ತೆಂಟು ಕೆದಲ್ಲಿ ಎಷ್ಟು ಬಂದಿತ್ತು ನನಗೆ ಡಾಲರು. ಇವಾಗ ಅದು ಸ್ಟಾಪ್ ಆಗಿದೆ, ಆದರೂ ವ್ಯೂಸ್ ಬರೋದ್ರಿಂದ ಮುಂದೆ ಸ್ವಲ್ಪ ಸ್ವಲ್ಪ ಯಾವಾಗಾದರೂ ಒಂದೊಂದು ಪೈಸೆ ಒಂದೊಂದು ರೂಪಾಯಿ ಡಾಲರ್ ಆ್ಯಡ್ ಆಗ್ತಾ ಇರುತ್ತೆ. ಬಟ್ ಈ ಬಹಳಷ್ಟು ದಿವಸದಿಂದ ಒಂದೇ ಥರದ ಅದು ಡಾಲರು ಅಷ್ಟೇ ನಿಂತ್ಕೊಂಡಿದೆ. ಅದ್ರ ವ್ಯೂಸ್ ಬರ್ತಾ ಇದೆಯಲ್ವಾ, ಒಂದೊಂದು ಒಂದೊಂದು ವ್ಯೂಸ್ ಬರ್ತಾ ಇದೆ. ತುಂಬ ಒಂಥರ ಆ ವಿಡಿಯೋ ನನಗೆ ಬಹಳ ನನ್ನ ಸಾಥ್ ಕೊಟ್ಟಿದೆ, ನನಗೆ ಬಹಳ ಖುಷಿ ಕೊಟ್ಟಿದೆ. ಅದ್ರ ನಂತರನೂ ಕೆಲವೊಂದು ವಿಡಿಯೋ ಎಲ್ಲ ವೈರಲ್ ಆಗಿತ್ತು, ಅದ್ರ ಮೇನ್ ಜಾಸ್ತಿ ಆಗಿರೋದು ಅದೇ ವಿಡಿಯೋ.
ಅದು ನಾನು ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟು ಬಂದಿದೆ ಅಂತ. ನನಗೆ ಅದು ನಿಮಗೆ ತೋರಿಸ್ಬೇಕು ಅಂದರೆ ನಾನು ಆ ವಿಡಿಯೋನ ನನ್ನ ಮೊಬೈಲಲ್ಲಿ ರೆಕಾರ್ಡ್ ಮಾಡಬೇಕಾಗುತ್ತೆ, ಎಷ್ಟೆಷ್ಟು ಅಂತ ನಾನು ನಿಮಗೆ ಹೇಗೆ ಹೇಗೆ ಅಂತ ಅದೆಲ್ಲ ತೋರಿಸ್ತೀನಿ. ನಂದು ವ್ಯೂಸ್ ಆಗಲಿ ಮತ್ತು ಅದಕ್ಕೆ ತಕ್ಕಂಗೆ ಇದು ಸಬ್ಸ್ಕ್ರೈಬರ್ಸ್ ಎಷ್ಟು ಬಂದರು, ವಾಚ್ ಅವರ್ಸ್ ಎಷ್ಟು ಬಂದರು ಎಲ್ಲ ತೋರಿಸ್ತೀನಿ. ನೀವು ನಾನು ಹೇಳೋದಷ್ಟೇ, ನಾನು ಈಗಲೇ ಹೇಳಿಬಿಡ್ತೀನಿ. ನಂದು ನಲವತ್ತು ಒಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಡಾಲರ್ ಬಂದಿದೆ ಈ ಪೂರ ನಲವತ್ತೆಂಟು ಕೆ ವ್ಯೂಸ್ಗೆ. ಬಟ್ ನಿಮ್ಗನ್ಸ್ಬೋದು ಅಂದರೆ ನನಗೆ ನಾನು ಕೌಂಟ್ ಮಾಡಿದ್ರೆ ಅಪ್ರಾಕ್ಸಿಮೇಟ್ ತೆಗೆದಾಗ ನಾಲ್ಕು ಸಾವಿರದ ಒಂಬೈನೂರಕ್ಕೆ ಒಂದು ಡಾಲರ್ ಕೊಟ್ಟ ಹಾಗಾಯಿತು. ಆ್ಯಕ್ಚುಲಿ ಏನು ಗೊತ್ತಾ, ಒಂದೊಂದು ವೀಡಿಯೋಕ್ಕೆ ಒಂದು ಸಾವಿರ ಎರಡು ಸಾವಿರ ವ್ಯೂಸಿಗೂ ಒಂದು ಡಾಲರ್ ಕೊಡುತ್ತೆ ಯೂಟ್ಯೂಬ್. ಕೆಲವೊಂದು ಹೀಗೆ ನಾಲ್ಕು ಸಾವಿರ ಐದು ಸಾವಿರ ವ್ಯೂಸಿಗೂ ಒಂದು ಡಾಲರ್ ಬರುತ್ತೆ. ನಾವು ಏನು ಅದರಲ್ಲಿ ಅರೆ ಇಷ್ಟೇ ವ್ಯೂಸಿಗೆ ಡಾಲರ್ ಇಷ್ಟು ಬರುತ್ತೆ ಅಂತ ಅಂದ್ಕೊಳ್ಳೋಕೆ ಆಗೋದೇ ಇಲ್ಲ. ಯಾಕೆಂತಂದ್ರೆ ಅದು ಒಂದೊಂದು ಅದೇ ನಾನು ಫಸ್ಟೇ ಹೇಳಿದಾಗೆ ಅದು ಯೂಟ್ಯೂಬೇ ನೋಡು ಗೊತ್ತು, ಯೂಟ್ಯೂಬಿಗೆ ಗೊತ್ತು ಅದು ಯಾಕೆ ಹಾಗೆ ಅಂತ, ನಮಗೇನು ಗೊತ್ತಿರಲ್ಲ. ಅದು ಆ್ಯಡ್ ನೋಡೋದು ಜನರು ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಲ್ವಾ. ನಂದು ಅದು ನಾನೀಗ ನೋಡಿದಾಗ ನಾಲ್ಕು ಸಾವಿರದ ಒಂಬೈನೂರು ನನಗೂ ಅನಿಸಿತ್ತು, ಒಂದು ಆಲ್ಮೋಸ್ಟ್ ಒಂದು ಮೂರು ಸಾವಿರಕ್ಕೆ ಒಂದು ಡಾಲರ್ ಕೊಟ್ಟರು ನನಗೆ ಸುಮಾರು ಒಂದು ಹದಿನೈದರ ಮೇಲೆ ಡಾಲರ್ ಕೌಂಟ್ ಆಗುತ್ತೇನೋ ಅಂತ ನಾನು ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದೆ. ಆದರೆ ಅಷ್ಟೆಲ್ಲ ಬಂದಿಲ್ಲ. ಆದರೆ ಎಷ್ಟೇ ಬರಲಿ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಎಷ್ಟೇ ಬರಲಿ ಇಷ್ಟು ಬಂದಿದೆಯಲ್ಲ ಅಂತ ಸಮಾಧಾನ ಪಡಬೇಕು. ನಾವು ಅತಿ ಆಸೆನೂ ಪಡಬಾರ್ದು. ನಮಗೆ ಅದು ವೈರಲ್ ಆಗಿರಲಿಲ್ಲ ಅಂದರೆ ನನಗೆ ಅಷ್ಟು ಗೊತ್ತಾಗ್ತಾ ಅಷ್ಟು ಬರ್ತಾ ಇರಲಿಲ್ಲ ಅಲ್ವಾ. ಅಟ್ಲೀಸ್ಟ್ ವೈರಲ್ ಆಯ್ತಲ್ವಾ, ಅಟ್ಲೀಸ್ಟ್ ಇಷ್ಟು ಡಾಲರ್ ಒಂದೇ ವಿಡಿಯೋದಲ್ಲಿ ಕೌಂಟ್ ಆಗಿದೆ ಅಂದರೆ ಆಲ್ಮೋಸ್ಟ್ ಒಂದು ಹತ್ತು ಅಂತ ಅಂದ್ಕೋಬೋದು. ಅಂದರೆ ಒಂಬತ್ತು ಚಿಲ್ಲರೆ ಆಗಿದೆ, ಹತ್ತಕ್ಕೆ ಹತ್ತು ಸ್ವಲ್ಪ ಕಡಿಮೆ ಹತ್ತು ಡಾಲರ್ ಅಂತಲೂ ಹೇಳ್ಕೊಬೋದು. ಅಷ್ಟೇ ಖುಷಿ ನನಗೆ. ನಾನು ನಿಮಗೆ ತೋರಿಸ್ತೀನಿ ಪೂರ ಒಂದ್ಸರಿ ಡಿಟೇಲಲ್ಲಿ ಎಷ್ಟೆಷ್ಟು ಬಂದಿದೆ ಅಂತ. ನನಗೆ ತುಂಬ ಖುಷಿ ಇದೆ. ಹಾಗೆ ಯಾರು ಯೋಚನೆ ಮಾಡಬೇಡಿ ನನ್ನ ವೀಡಿಯೋ ವೈರಲ್ ಆಗ್ತಿಲ್ಲ ಏನು ಮಾಡಲಿ ಅಂತ. ವೈರಲ್ ಒಂದಲ್ಲ ಒಂದಿನ ವೈರಲ್ ಆಗೇ ಆಗುತ್ತೆ. ನೆಕ್ಸ್ಟ್ ನಮಗೂ ಯಾವಾಗಾದರೂ ಒಳ್ಳೇದಾಗುತ್ತೆ ಅಂತ. ಯಾರದ್ದು ವೈರಲ್ ಆಗಿಲ್ವಲ್ಲ ವೀಡಿಯೋ, ಖಂಡಿತ ಹೋಪ್ ಇಟ್ಕೊಳ್ತೀನಿ. ಸೊ ನಾನು ಈಗ ಇನ್ನು ಮುಂದೆ ನಾನು ನಿಮಗೆ ತೋರಿಸ್ತೀನಿ ಆಯಿತಾ. ನೋಡಿ, ಈ ವಿಡಿಯೋ ನಾನು ಈಗ ತೋರಿಸ್ತಾ ಇದ್ದೀನಿ ನಿಮಗೆ. ಇದರಲ್ಲಿ ನಂದು ನಿಮ್ಗೆ ಕಾಣಿಸ್ತಾ ಇದೆಯಲ್ಲ forty eight point seven K ಅಂದರೆ ನಲವತ್ತೆಂಟು ಸಾವಿರದ ಏಳ್ನೂರ ಎಂಬತ್ತು ವ್ಯೂಸು. ಆಮೇಲೆ ಹದಿನೆಂಟು ಅಂದರೆ ಹದಿನೆಂಟುನೂರು ಡಬ್ಲ್ಯೂ ಎಚ್ ಒಂದು ಸಾವಿರದ ಎಂಟುನೂರು ಏಳ್ನೂರ ಇಪ್ಪತ್ತೊಂದು ಸಬ್ಸ್ಕ್ರೈಬರ್ಸ್ ಬಂದಿದ್ದರು ಅದಕ್ಕೆ. ಅದಾದಮೇಲೆ ಒಂಬೈನೂ ಒಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಡಾಲರ್ ಬಂದಿದೆ. ಅಂದರೆ ಒಂದು ವೀಡಿಯೋಕ್ಕೆ ಇಷ್ಟು ಡಾಲರ್ ಕೊಟ್ಟಿದ್ದಾರೆ. ಅಂದರೆ ಈಗ ಇನ್ನೂ ವೈ ಅದು ಮೇಲೆ ಮಾರ್ಕಲ್ಲೇ ಇದೆ, ಅಂದರೆ ಹೋಗ್ತಾನೆ ಇದೆ ವಿಡಿಯೋ.
ನೋಡಿದ್ರಲ್ವಾ, ಒಂದು ಒಂದು ನಲವತ್ತೆಂಟು ಸಾವಿರ ವ್ಯೂಸಿಗೆ ಎಷ್ಟು ಡಾಲರ್ ಕೌಂಟ್ ಆಗಿದೆ ಅಂತ. ಅಷ್ಟೇ ಆಗಿತ್ತು. ನನಗೆ ನಿಮ್ಮ ಮುಂದೆ ಹೇಳಬೇಕು, ನಿಮಗೆ ತೋರಿಸ್ಬೇಕು ಅಂತಿತ್ತು. ನನಗನ್ನಿಸ್ತಾ ಇದೆ ಒಂದು ಐವತ್ತಕ್ಕೆ ಆದರೂ ಅದು ಓಡಿದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ನೋಡೋಣ, ಹೀಗೆ ಮುಂದೆ ಐವತ್ತಕ್ಕೇನು ಹೋದರೂ ಹೋಗ್ಬೋದು. ಸದ್ಯಕ್ಕೆ ನಲವತ್ತೆಂಟರಿಂದ ಹೀಗೆ ಓಡ್ತಾನೆ ಇದೆ, ಇನ್ನೂ ಒಂದೊಂದು ಒಂದೊಂದು ವ್ಯೂಸ್ ಬರ್ತಾ ಇದೆ. ಸೊ ಅದು ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.